ಹಿರಿಯ ಕಾಂಗ್ರೆಸ್ ನಾಯಕರುಗಳಿಗೆ ಎಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ದೇಶದಲ್ಲಿ ಏನೆಲ್ಲ ಅನಾನುಕೂಲಗಳಿದೆ ಎಲ್ಲ ಎಳೆ ಎಳೆಯಾಗಿ ಎಲ್ಲ ಬಿಚ್ಚಿಟ್ಟಿದ್ದಾರೆ. ನಮ್ಮ ಉದ್ನೂರ್ ಶ್ರೀರಣ್ಣನ ಆಗಿರ್ಬೋದು, ನಮ್ಮ ಗೋಪಾಲಣ್ಣ ಆಗಿರ್ಬೋದು, ಜಬಿ ಸರ್ ಆಗಿರ್ಬೋದು, ಪ್ರತಿಯೊಬ್ರು, ನಮ್ಮ ಮುನಂಜಣ್ಣ ಆಗಿರ್ಬೋದು, ಪ್ರತಿಯೊಬ್ರು ಏನ್ ದೇಶದಲ್ಲಿ ಎಷ್ಟೆಲ್ಲ ತೊಂದರೆಗಳಾಗ್ತಿದೆ, ಈ 10 ವರ್ಷದಲ್ಲಿ ಏನೆಲ್ಲ ತೊಂದರೆಗಳಾಗ್ತಿದೆ ಎಲ್ಲ ಕೂಡ ಕ್ಲೀನ್ ಆಗಿ ಬಿಡಿಸಿ ಹೇಳಿದ್ದಾರೆ. ಈಗ ನಾವೆಲ್ಲ ಆಲೋಚನೆ ಮಾಡಿ ಆಕ್ಷನ್ ಒಂದೇ ಉಳಿದಿದೆ. ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಆಕ್ಷನ್ ತಗೋಬೇಕು. ನಾವು ಒಳ್ಳೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಾವು ಗೆಲ್ಸೋ ಮುಖಾಂತರ ಎಲ್ಲರ ಜೀವನ ಕೂಡ ನಾವು ಸೆಟ್ ಮಾಡ್ಕೋಬೇಕಾಗಿದೆ. ಯಾಕೆ ಸೆಟ್ ಮಾಡ್ಕೋಬೇಕಂತಂದ್ರೆ ಎಲ್ಲ ಅಧ್ವಾನ ಹೋಗಿದೆ ಈ 10 ವರ್ಷದಲ್ಲಿ. ಯಾವ ರೀತಿ ಅಂತಂದ್ರೆ ಈಗ ಜಬಿ ಸರ್ ಹೇಳ್ತಾ ಇದ್ರು, ಏನೋ ಇಂಡಿಪೆಂಡೆನ್ಸ್ ಡೇ 1947ರಲ್ಲಿ ಬಂದ ತಕ್ಷಣ ಈ ದೇಶದಲ್ಲಿ ಏನೂ ಇರ್ಲಿಲ್ಲ. ಬೇರೆ ದೇಶಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಎಲ್ಲ ಬರ್ಬಾದಾಗೋಗಿತ್ತು. ಅಂತ ದೇಶದಲ್ಲಿ ದೇಶನ ಹೆಂಗ್ ಕಟ್ಟಬೇಕಪ್ಪ ಅಂತ ಆಲೋಚನೆ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಇಷ್ಟು ಮಟ್ಟಿಗೆ ಕಟ್ಟಿರುವಂತದ್ದು ಕಾಂಗ್ರೆಸ್ ಸರ್ಕಾರ. ಇವತ್ತು ಬಿಜೆಪಿ ಏನ್ ಹೇಳ್ತಾ ಇದ್ರೆ ದೇಶದಲ್ಲಿ ಏನು ಮಾಡಿಲ್ಲಪ್ಪ ಕಾಂಗ್ರೆಸ್, 70 ವರ್ಷದಲ್ಲಿ ಏನ್ ಮಾಡಿದೆ, ಏನ್ ದಬಾಕಿದೆ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರ ಮಾತಿಗೆ ಬಂದಂಗೆ ಹೇಳ್ತಾರೆ. ಬಟ್ ಇವತ್ತು 70 ವರ್ಷದಲ್ಲಿ ನಾವೆಲ್ಲ ಕೂಡ ಒಳ್ಳೆ ಟ್ರೀಟ್ಮೆಂಟ್ ತಗೊಳ್ತಾ ಇದೀವಿ. ನಮ್ಮ ಮಕ್ಕಳನ್ನ ಒಳ್ಳೆ ಕಾಲೇಜುಗಳಲ್ಲಿ ಒಳ್ಳೆ ಡಾಕ್ಟರ್ ಓದಿಸ್ತಾ ಇದೀವಿ, ಇಂಜಿನಿಯರ್ ಓದಿಸ್ತಾ ಇದೀವಿ, ಒಳ್ಳೆ ಒಳ್ಳೆ ಶಾಲೆಗಳಿಗೆ ನಮ್ಮ ಮಕ್ಕಳನ್ನ ಕಳಿಸ್ತಾ ಇದೀವಿ ಅಂತಂದ್ರೆ ಇದನ್ನೆಲ್ಲ ಕಟ್ಟಿದವ್ರು ಯಾರು? ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಈ ದೇಶವನ್ನ ಕಟ್ಟಿದವರು ಕಾಂಗ್ರೆಸ್, ಇನ್ನು ಕಟ್ಟಬೇಕಾಗಿರೋರು ಕೂಡ ಕಾಂಗ್ರೆಸ್ ಆಗಿರೋದ್ರಿಂದ ಈ 10 ವರ್ಷದಲ್ಲಿ ಏನೂ ಕಟ್ಟಿಲ್ಲ, ಎಲ್ಲ ನಾಶ ಆಗಿದೆ, ಎಲ್ಲ ಕಳ್ಕೊಂಡಿದೀವಿ ನಾವು. ಹಾಗಾಗಿ ನಾವೆಲ್ಲ ಕೂಡ ಇವತ್ತು ಪ್ರತಿಯೊಬ್ರು ಈ ದೇಶ ಕಟ್ಟುವಂತ ಕೆಲಸವನ್ನ ನಾವು ಮಾಡ್ಲೇಬೇಕು. ನಮ್ಮ ಮನೆಯನ್ನ ನಾವು ಕಟ್ಕೊಂಡ್ರೆ ನಾವು ಸುಭಿಕ್ಷವಾಗಿರ್ಬೋದು. ಆದ್ರಿಂದ ಈ ದೇಶ ಕಟ್ಟುವಂತ ಕೆಲಸ ಪ್ರತಿಯೊಬ್ಬರ ಮೇಲೆ, ಇಲ್ಲಿ ಸೇರಿರುವಂತ ಎಲ್ಲರ ಮೇಲೆ ನಿಂತಿದೆ. ಈಗ ನಾವು ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ಈ ದೇಶವನ್ನ ನಾರ್ತ್ ಇಂಡಿಯಾ, ಸೌತ್ ಇಂಡಿಯಾ ಅಂತ ನಾವು ಮಾಡಿದಾಗ ನಮ್ಮ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಆಳ್ವಿಕೆ ಅಥವಾ ಕಾಂಗ್ರೆಸ್ ಆಲೋಚನೆಗಳಿರುವಂತಹ ಒಂದು ಆಳ್ವಿಕೆಗಳು ನಮ್ಮ ದಕ್ಷಿಣ ಭಾರತದಲ್ಲಿ ನಡೆದಿದೆ. ಆದ್ರೆ ಉತ್ತರ ಭಾರತದಲ್ಲಿ ನಾವು ಇವಾಗ 10 ವರ್ಷದಲ್ಲಿ ನೋಡಿ ಎಲ್ಲ ಬರೀ ರೇಪ್ಗಳು, ಮರಡುಗಳು, ಯಾರು ಮುಸ್ಲಿಂ ಹೆಣ್ಮಕ್ಳ ಮೇಲೆ ರೇಪ್ಸ್ ನಡೀತಾ ಇದೀವಿ, ದಲಿತ ಹೆಣ್ಮಕ್ಳ ಮೇಲೆ ರೇಪ್ ನಡೀತಾ ಇದೆ, ಯಾರು ಮಾತಾಡ್ತಾ ಇಲ್ಲ, ಕಾನೂನೇ ಮಾತಾಡ್ತಾ ಇಲ್ಲ. ಪೊಲೀಸರು ನೈಟ್ ಅಂಡ್ ನೈಟ್ ಹೋಗ್ಬಿಟ್ಟು ಏನೋ ರೇಪ್ ಆಗಿರುವಂತವ್ರಿಗೆ ನ್ಯಾಯ ಕೊಡ್ಸೋದನ್ನ ಬಿಟ್ಟು ಸುಟ್ಟಾಕಿರುವಂತ ಎಕ್ಸಾಂಪಲ್ಸ್ ಎಲ್ಲ ನಡೆದಿದೆ. ಅಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ನ್ಯಾಯ ಕೊಡಿಸುವಂತ ಸರ್ಕಾರಗಳೇ ಇಲ್ಲ. ಸೊ ಹಾಗಾಗಿ ನಮ್ಗೆಲ್ಲ ನ್ಯಾಯ ಕೊಡುವಂತ ಸರ್ಕಾರ ನಾವು ಯಾವ್ದನ್ನ ಆಯ್ಕೆ ಮಾಡ್ಬೇಕಂತಂದ್ರೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಈಗ ನಮ್ಮ ಜಮೀರ್ ಸರ್ ಹೇಳ್ತಾ ಇದ್ರು, ಇಷ್ಟೊಂದು ನಾಯಕರೆಲ್ಲ ಇಲ್ಲಿ ಇದ್ದೀರಲ್ಲ, ಎಲ್ಲ ಹಿರಿಯ ಪ್ರತಿಯೊಬ್ಬರಿಗೂ ಅವಕಾಶ ಕೊಟ್ಟಿದೆ. ಇವತ್ತು ಈ ಸ್ಥಾನದಲ್ಲಿ ನಾನು ಕೂಡ ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಇದೆಲ್ಲ ನಮ್ಮ ನಾಯಕರುಗಳು ನನಗೂ ಕೂಡ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತದ್ದು. ಒಬ್ಬ SC ST ಕಮ್ಯುನಿಟಿಯಲ್ಲಿ ಹುಟ್ಟಿ ಕೂಡ ನಾನು ಕೂಡ ನಾಲ್ಕು ಮಾತುಗಳನ್ನು ಮಾತಾಡ್ತಾ ಇದ್ರೆ ಅದು ಸಂವಿಧಾನ ನನಗೆ ಕೊಟ್ಟಿರುವಂತಹ ಹಕ್ಕು. ಆ ಹಕ್ಕನ್ನ ನಾನು ಇವತ್ತು ಪಡ್ಕೊಂಡಿದ್ದೀನಿ. ಸೊ ಅಂತ ಸಂವಿಧಾನವನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ನಮ್ಮ ನೆಕ್ಸ್ಟ್ ಪೀಳಿಗೆಗೆ ನಾವು ಕೊಡಬೇಕಾಗುತ್ತೆ. ನಮ್ಮ ನೆಕ್ಸ್ಟ್ ಪೀಳಿಗೆ ಅಂತಂದ್ರೆ ಇವಾಗ ಮುಸ್ಲಿಮ್ಸ್ ಆಗಿರ್ಬೋದು, ದಲಿತರಾಗಿರ್ಬೋದು, ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ನಾವು ಆ ಒಂದು ಪೀಳಿಗೆಯನ್ನ ಕೊಡಬೇಕಾಗುತ್ತೆ. ಸೊ ಅಂತ ವಿಷಯದಲ್ಲಿ ನಾವೆಲ್ಲ ಆಲೋಚನೆ ಮಾಡಿ ಆಲೋಚನೆಯಿಂದ ನಾವು ಓಟ್ ಹಾಕ್ಬೇಕಾಗುತ್ತೆ. ಯಾವ್ದು ಅಪ್ಪಿ ತಪ್ಪಿ ಕೂಡ ನಾವು ಏನೋ ಒಂದು ಬೇರೆ ಅಮಿಷಕ್ಕೋ, ದುಡ್ಡುಗೋ, ಬಿರಿಯಾನಿಗೋ ಆಲೋಚನೆ ಆಸೆ ಪಟ್ಟು ನಾವು ಓಟ್ ಹಾಕ್ಬಾರ್ದು. ಈ ಸರಿ ಮತ ಮಾತ್ರ ಆಲೋಚನೆ ಮಾಡಿ ನಾವು ಮತ ಹಾಕ್ಬೇಕಾಗುತ್ತೆ. ಅದೆಲ್ಲ ಕೂಡ ತಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಇದೊಂದು ಸುವರ್ಣ ಅವಕಾಶ, ಈ ಒಂದು ಬದಲಾವಣೆ ಮಾಡುವಂತ ಅವಕಾಶ ಪ್ರತಿಯೊಬ್ಬರು ಬಾಗಿಲಿಗೆ ಬಂದಿದೆ. ನಾವೆಲ್ಲ ಕೂಡ ಬದಲಾಗಬೇಕು, ಬದಲಾಯಿಸಬೇಕು, ಸುತ್ತಮುತ್ತಲವರೆಲ್ಲ ಕೂಡ ನಾವು ಬದಲಾಯಿಸಬೇಕು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯ ನಾಯಕರುಗಳಿಗೆ ನಾನು ತಲೆಬಾಗಿ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.